ನಮಸ್ಕಾರ ಸ್ನೇಹಿತರೆ, ನೀವು ನೋಡುತ್ತಿರುವುದು ವಿಜ್ಞಾನ, ತಂತ್ರಜ್ಞಾನ ಮತ್ತು ಪ್ರಕೃತಿಯ ಸರಣಿ. ಇಂದಿನ ಮೊದಲ ಭಾಗದಲ್ಲಿ ನಾವು ಎಲ್ಲರಿಗೂ ಕುತೂಹಲ ಉಂಟುಮಾಡುವ ಅತ್ಯಂತ ವಿಶಾಲವಾದ ವಿಷಯ ಬ್ರಹ್ಮಾಂಡ ಅಥವಾ ವಿಶ್ವದ ಬಗ್ಗೆ ಮಾತನಾಡೋಣ. ನಮ್ಮ ಸುತ್ತಲೂ ಇರುವ ಎಲ್ಲವೂ ನಕ್ಷತ್ರಗಳು, ಗ್ರಹಗಳು, ಗ್ಯಾಲಕ್ಸಿಗಳು, ಕಪ್ಪು ರಂಧ್ರಗಳು, ನೀನು ನಾನು ಎಲ್ಲವೂ ಬ್ರಹ್ಮಾಂಡದ ಭಾಗವೇ. ಈ ಬ್ರಹ್ಮಾಂಡ ಎಷ್ಟು ದೊಡ್ಡದು ಗೊತ್ತಾ? ಅದು ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಶೇಕಡ ಖಾಲಿ ಜಾಗ. ಆದರೆ ಅದರಲ್ಲಿ ಲಕ್ಷಾಂತರ ಗ್ಯಾಲಕ್ಸಿಗಳು, ಪ್ರತಿಯೊಂದರಲ್ಲಿ ಕೋಟ್ಯಾಂತರ ನಕ್ಷತ್ರಗಳು ಇವೆ. ಈ ಬ್ರಹ್ಮಾಂಡವು ಶುರುವಾದದ್ದು ಸುಮಾರು ಹದಿಮೂರು ಪಾಯಿಂಟ್ ಎಂಟು ಕೋಟಿ ವರ್ಷಗಳ ಹಿಂದೆ ಬಿಗ್ ಬ್ಯಾಂಗ್ ಎಂಬ ಮಹಾಸ್ಫೋಟದಿಂದ. ಆಗ ಒಂದು ಸಣ್ಣ ಬಿಂದುವಿನಲ್ಲಿ ಎಲ್ಲ ಶಕ್ತಿ, ದ್ರವ್ಯ, ಸಮಯ ತುಂಬಿತ್ತು. ಅದೊಂದು ಕ್ಷಣದಲ್ಲಿ ಸ್ಫೋಟವಾಗಿ ಜಗತ್ತು ವಿಸ್ತಾರವಾಗತೊಡಗಿತು. ಆ ಸ್ಫೋಟದ ನಂತರ ಶಕ್ತಿಯು ದ್ರವ್ಯವಾಗಿ, ದ್ರವ್ಯವು ನಕ್ಷತ್ರಗಳಾಗಿ, ಗ್ಯಾಲಕ್ಸಿಗಳಾಗಿ ರೂಪವಾಯಿತು. ನಮ್ಮ ಬ್ರಹ್ಮಾಂಡ ದಿನದಿಂದ ದಿನಕ್ಕೆ ವಿಸ್ತಾರವಾಗುತ್ತಲೇ ಇದೆ. ಈ ಬ್ರಹ್ಮಾಂಡದಲ್ಲಿ ಏನು ಇದೆ? ನಾವು ನೋಡಬಹುದಾದ ಸಾಮಾನ್ಯ ದ್ರವ್ಯ ಕೇವಲ ಐದು ಶೇಕಡ ಮಾತ್ರ. ಮತ್ತಷ್ಟು ಭಾಗ ಡಾರ್ಕ್ ಮ್ಯಾಟರ್ ಇಪ್ಪತ್ತೇಳು ಶೇಕಡ ಮತ್ತು ಡಾರ್ಕ್ ಎನರ್ಜಿ ಅರವತ್ತೆಂಟು ಶೇಕಡ. ವಿಜ್ಞಾನಿಗಳು ಇದನ್ನು ಇನ್ನೂ ಸಂಪೂರ್ಣವಾಗಿ ಅರ್ಥಮಾಡಿಕೊಂಡಿಲ್ಲ. ಬ್ರಹ್ಮಾಂಡದಲ್ಲಿ ಗ್ಯಾಲಕ್ಸಿಗಳು ಗುಂಪುಗಳಾಗಿ, ಸೂಪರ್ ಕ್ಲಸ್ಟರ್ಗಳಾಗಿ ಸೇರಿವೆ. ನಮ್ಮ ಗ್ಯಾಲಕ್ಸಿ ಮಿಲ್ಕಿ ವೇ ಕೂಡ ಒಂದು ದೊಡ್ಡ ಗುಂಪಿನ ಭಾಗ. ನಮ್ಮ ಮಿಲ್ಕಿ ವೇ ಗ್ಯಾಲಕ್ಸಿಯಲ್ಲಿ ಲಕ್ಷಾಂತರ ನಕ್ಷತ್ರಗಳಿವೆ. ನಮ್ಮ ಸೂರ್ಯ ಕೂಡ ಇದರ ಒಂದು ಭಾಗ. ನಾವು ಇರುವ ಸೌರಮಂಡಲ ಕೂಡ ಇದೇ ಗ್ಯಾಲಕ್ಸಿಯಲ್ಲಿದೆ. ನಮ್ಮ ಸೌರಮಂಡಲದಲ್ಲಿ ಸೂರ್ಯ, ಎಂಟು ಗ್ರಹಗಳು, ಚಂದ್ರಗಳು, ಗ್ರಹಿಕೆಗಳು, ಧೂಮಕೇತುಗಳು, ಗ್ರಹಶಕಟಗಳು ಇವೆ. ನಮ್ಮ ಭೂಮಿ, ಚಂದ್ರ, ಮಂಗಳ, ಶನಿ ಎಲ್ಲವೂ ಸೂರ್ಯನ ಸುತ್ತ ಸುತ್ತುತ್ತಿವೆ. ನಮ್ಮ ಭೂಮಿ ಜೀವ ಇರುವ ಏಕೈಕ ಗ್ರಹ ಎಂದು ಈಗಾಗಲೇ ಗೊತ್ತಿದೆ. ಭೂಮಿಯ ಸುತ್ತ ಚಂದ್ರನು ಸುತ್ತುತ್ತಾನೆ. ನಕ್ಷತ್ರಗಳು ಹುಟ್ಟುವುದು ನೆಬ್ಯುಲಾ ಎಂಬ ಅನೇಕ ಬಣ್ಣದ ಅನಿಲ ಮೇಘಗಳಲ್ಲಿ. ಇವುಗಳು ಬ್ರಹ್ಮಾಂಡದ ಸುಂದರ ಚಿತ್ರಗಳು. ಬ್ರಹ್ಮಾಂಡದ ಇನ್ನೊಂದು ಅದ್ಭುತ ಕಪ್ಪು ರಂಧ್ರ. ಇದು ಅತ್ಯಂತ ಭಾರವಾದ, ಬೆಳಕು ಕೂಡ ಹೊರಬರಲಾಗದ ಸ್ಥಳ. ಇನ್ನು ಧೂಮಕೇತುಗಳು, ಗ್ರಹಶಕಟಗಳು, ಚಿಕ್ಕ ಗ್ರಹಗಳು ಇವೆಲ್ಲವೂ ಸೌರಮಂಡಲದ ಭಾಗ. ಬ್ರಹ್ಮಾಂಡದ ವಿಸ್ತಾರವು ಕಲ್ಪನೆಗೂ ಮೀರಿ ದೊಡ್ಡದು. ಒಂದು ತಾರೆ ಮತ್ತು ಇನ್ನೊಂದು ತಾರೆ ನಡುವೆ ಇರುವ ದೂರವೇ ಲಕ್ಷಾಂತರ ಪ್ರಪಂಚಗಳಷ್ಟು. ನಾವು ಈ ವಿಶಾಲ ಬ್ರಹ್ಮಾಂಡದ ಒಂದು ಸಣ್ಣ ಭಾಗ. ಆದರೂ ನಮ್ಮ ಕುತೂಹಲ, ವಿಜ್ಞಾನ, ಕಲ್ಪನೆಗಳ ಮೂಲಕ ನಾವು ಬ್ರಹ್ಮಾಂಡವನ್ನು ಅರಿಯಲು ಪ್ರಯತ್ನಿಸುತ್ತಿದ್ದೇವೆ. ಇಂದಿನ ಭಾಗ ನಿಮಗೆ ಇಷ್ಟವಾಯಿತೇ? ಮುಂದಿನ ಭಾಗದಲ್ಲಿ ವಿಜ್ಞಾನ ಮತ್ತು ಪ್ರಕೃತಿಯ ಮತ್ತೊಂದು ಅದ್ಭುತ ಕಥೆ ಕೇಳೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ನಿಮ್ಮ ಪ್ರಶ್ನೆಗಳನ್ನು ಹಂಚಿಕೊಳ್ಳಿ.